ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಅಧಿಪತಿ ಕುಜ. ವೃಶ್ಚಿಕ ರಾಶಿಯವ್ರಿಗೆ ಏನು ಅಂದರೆ, ನಾನು ಏನೋ ಒಂದು ದೊಡ್ಡ ಸಾಧನೆ ಮಾಡ್ತೀನಿ ಅನ್ನೋ ಆತ್ಮವಿಶ್ವಾಸ ಇದೆ, ಗುಡ್, ಒಳ್ಳೆಯದು. ಆದರೆ ಎಲ್ಲ ಟೈಮಲ್ಲೂ ಆತ್ಮವಿಶ್ವಾಸ ಒಳ್ಳೆಯದಲ್ಲ, ಓವರ್ ಕಾನ್ಫಿಡೆನ್ಸ್ ಅಂತೂ ಒಳ್ಳೇದಲ್ವೇ ಅಲ್ಲ. ನೀವು ಮಾಡೋ ಕೆಲಸ ಮಾಡಿ, ರಿಸಲ್ಟ್ ಭಗವಂತ ಡಿಸೈಡ್ ಮಾಡ್ತಾರೆ. ಅಂದರೆ ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ನೀವು ಲಿಮಿಟಲ್ಲಿ ಕೆಲಸ ಮಾಡಿ, ಓವರಾಗಿ ಮಾಡೋಕ್ಕೆ ಹೋದರೆ ಈ ಕೆಲವು ಸತಿ ಈ ಬರ್ನ್ ಆಗಿಬಿಡುತ್ತೆ ಅಂತಾರೆ. ಎಲೆಕ್ಟ್ರಿಕ್ ಐಟಮ್ಗಳು, ಎಲೆಕ್ಟ್ರಾನಿಕ್ ಐಟಮ್ಗಳಿಗೆ ಓವರಾಗಿ ಏನಾರ ನಾವು ಅದಕ್ಕೆ ಲೋಡ್ ಹಾಕೋಕೆ ಹೋದರೆ ಬರ್ನ್ ಆಗಿಬಿಡುತ್ತೆ. ಹಂಗೆ ನಿಮ್ಮ ಬಾಡಿ, ನಿಮ್ಮ ಮೈಂಡ್ಗೆ ಓವರ್ ಸ್ಟ್ರೆಸ್ ಆಗುವಂಥ ಅವಕಾಶ ಇರುತ್ತೆ. ಎಷ್ಟು ಬೇಕೋ ಅಷ್ಟು ಲಿಮಿಟಲ್ಲಿರಿ. ಮತ್ತು ನೀವು ಹಾಕೋ ಕ್ಯಾಲ್ಕುಲೇಷನ್ ಎಲ್ಲ ಕರೆಕ್ಟಾಗಿರುತ್ತೆ, ಆ್ಯಕ್ಯುರೇಟ್ ಆಗಿರುತ್ತೆ ಅಂತ ಅನ್ಕೋಬೇಡಿ. ಟ್ರೈ ಮಾಡೋದು ಮಾಡಿ, ಆದರೂ ಜಾಸ್ತಿ ಯಾರಿಗೋ ಪ್ರಾಮಿಸ್ ಮಾಡೋದು, ಕೋಲ್ಗೇಟು ಪ್ರಾಮಿಸ್ ಎಲ್ಲ ಬೇಡ. ಯಾಕೆಂದರೆ ನೀವು ಯಾರಿಗಾರ ಮಾತು ಕೊಡೋದು, ಅದು ಮಾಡಿಬಿಡ್ತೀವಿ ಇದು ಮಾಡಿಬಿಡ್ತೀವಿ ಅಂದರೆ ಜನ ನಿಮ್ಮನ್ನು ಒಂದು ವೇಳೆ ಮಾಡಲಿಲ್ಲ ಅಂದರೆ ನಿಮ್ಮನ್ನು ವಿಲನ್ ಮಾಡೋ ವಿಲನ್ ಆಗೋ ಚಾನ್ಸಸ್ ಇರುತ್ತೆ. ವಿಲನ್ ಹೀರೋ ಆಗದೇ ಇರೋ ಪರವಾಗಿಲ್ಲ, ವಿಲನ್ ಆಗಬಾರ್ದು. ಅದಕ್ಕೋಸ್ಕರ ವೃಶ್ಚಿಕ ರಾಶಿಯವರು ಮಾತಾಡುವಾಗ ಹುಷಾರಾಗಿ ಮಾತಾಡಬೇಕು. ಜೊತೆಗೆ ನಿಮ್ಮ ಸಂಬಂಧಿಕರಿಂದ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಂದ ನಿಮಗೆ ತೊಂದರೆಗಳು ಬರ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮನಸ್ಸು ನಿಮ್ಮ ಕೈ ಕೊಡ್ಬೋದು. ಅಂದರೆ ಏನೋ ಮಾತಾಡೋಕೋಗಿ ಏನೋ ಮಾತಾಡ್ಬಿಡೋದು, ಅಥವಾ ಮೆಮೊರಿ ಲಾಸ್ ಆಗ್ಬೋದು. ಮೆಮೊರಿ ರಿಲೇಟೆಡ್, ಮೆಮೊರಿ ಅಂದ ತಕ್ಷಣ ಡೆಮೆನ್ಷಿಯಾ ಆ್ಯಂಡ್ ಡೆಲ್ಯೂಷನ್ ಎರಡೂ ಕೂಡ ಮೆಮೊರಿಗೆ ಸಂಬಂಧಪಟ್ಟಿದ್ದೆ. ಆದರೆ ಡೆಲ್ಯೂಷನ್ ಅಂತಂದರೆ ಕ್ಲೌಡ್ನಿಂಗ್ ಆಫ್ ಕಾನ್ಷಿಯಸ್, ಡೆಮೆನ್ಷಿಯಾ ಅಂದರೆ decrease in brain size and decrease in memory. ಅಥವಾ ಇನ್ನೊಂದಿದೆ ಡಿಕ್ರೀಸ್ ಇನ್ ಮೆಮೊರಿ ಇಶ್ಯೂಸ್. ಅಂದರೆ ಇದು ಡೆಮೆನ್ಷಿಯಾನಲ್ಲಿ ಟಿಪಿಕಲ್ಲಾಗಿ ನಿಮಗೆ ಡಿಕ್ರೀಸ್ ಇನ್ ಬ್ರೈನ್ ಸೈಜ್ ಇದ್ದೇ ಇರುತ್ತೆ. ಆದರೆ ಡೆಲ್ಯೂಷನಲ್ಲಿ ಅಂದರೆ ಏನಂತಾರೆ ಡೆಮೆನ್ಷಿಯಾ ಮತ್ತು ಇನ್ನೊಂದು ನಾನು ನಿಮ್ಗೆ ಹೇಳಿದ್ದು ಡೆರಿಲಿಯಮ್, ಡೆರಿಲಿಯಮ್ ಬಗ್ಗೆ. ಆ ಡೆರಿಲಿಯಮಲ್ಲಿ ಕ್ಲೌಡ್ನಿಂಗ್ ಆಫ್ ಕಾನ್ಷಿಯಸ್ನೆಸ್ ಇರುತ್ತೆ. ಈ ಥರ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ಇದ್ದಕ್ಕಿದ್ದಂಗೆ ಏನೋ ಮಾಡಬೇಕಾಗಿತ್ತು, ಏನೋ ಮಾಡಿಬಿಟ್ನೆಲ್ಲ ಅನ್ನೋ ಒಂದು ಯೋಚನೆ ಮತ್ತು ಅಸ್ಥಿರತೆ. ಮೇಲೆಲ್ಲ ಚೆನ್ನಾಗೇ ಇರ್ತೀರ, ಬಟ್ ಒಳಗಡೆ ಟೊಳ್ಳು, ಅಂದರೆ ಏನಂತಾರೆ, ಒಳಗೆ ಮೇಲೆಲ್ಲ ತಳಕು ಒಳಗೆಲ್ಲ ಉಳುಕು ಅಂತಾರಲ್ಲ. ತುಂಬ ಶೋ ಆಫ್ ಮಾಡೋಕ್ಕೋದ್ರೆ ನಿಮ್ಮನ್ನು ಜನ ಇಷ್ಟಪಡಲ್ಲ. ಅಂದರೆ ಸ್ವೀಟ್ ತಿನ್ನಬೇಕು ನಿಜ, ಸ್ವೀಟ್ ತಿನ್ನು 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 ತಿನ್ನಿಸು ಅಂತ ತಿನ್ನಿಸ್ತಾನೆ ತಿನ್ನಿಸ್ತಾ ಇದ್ದರೆ ಟೇಸ್ಟ್ ಕೆಟ್ಟೋಗ್ಬಿಡುತ್ತೆ. ಲಿಮಿಟಲ್ಲಿದ್ದರೆ ಏನೇ ಮಾಡಿದ್ರು ಲಿಮಿಟಲ್ಲಿ ಮಾಡಿ ವೃಶ್ಚಿಕ ರಾಶಿಯವರು ಒಳ್ಳೆಯದಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.